गुड इवनिंग फ्रेंड्स नाउ वी आर गोइंग टू लर्न अबाउट टेंसेस ऑब्वियसली इट इज कंटीन्यूअस ऑफ टेंसेस टेंसेस मेन इन कन्नड इट इज काल अंत इन इन द प्रीवियस क्लास आई वाज सेइंग अबाउट थ्री थ्री टेंसेस दे आर प्रेजेंट टेंस पास्ट टेंस అండ్ ఫ్యూచర్ టెన్స్ ప్రజెంటు టెన్సు మెయిన్ ఇన్ కన్నడ వర్తమాన కాల పార్ట్ టెన్సు మెయిన్ ఇన్ కన్నడ భూతకాల కాల లైఫ్ వైజ్ ఫ్యూచర్ టెన్సు మెయిన్ ఇన్ కన్నడ భవిష్యత్ కాల ఇన్ ద ప్రొడక్ క్లాస్ ఐఎమ్ గోయింగ్ టు డిస్కస్ అబౌట్ ఫస్ట్ దట్ ఈజ్ టెన్సు దెన్సు టు ఎక్స్ప్లెయిన్ ద మీనింగ్ ఆఫ్ టెన్సు టు ఎక్స్ప్లెయిన్ ద ప్రజెంట్ టెన్సు ఐ వాంట్ టు షేర్ సమ్ Sentence, sentences or so Or some examples so i say at the beginning based on that you can easily understand the present tense i mean i want to share some sentences so before going to deal about the present tense therefore i request you to look at the following ಸೆಂಟೆನ್ಸಸ್ ಇನ್ ದ ನೆಕ್ಸ್ಟ್ ಸೆಂಟೆನ್ಸು ಇಟ್ ಈಸ್ ನಂಬರ್ ಟು ಪ್ರಜ್ವಲು ಈಸ್ ವರ್ಕಿಂಗ್ ಇನ್ ಎ ಬ್ಯಾಂಕ್ ದಟ್ ಮೀನ್ಸ್ ಕನ್ನಡ ಪ್ರಜ್ವಲು ಬ್ಯಾಂಕ್ನಲ್ಲಿ ಕೆಲಸ ಮಾಡಿಸಿದ್ದಾನೆ ಅಂತ ಆಗುತ್ತೆ ಬಟ್ ನಂಬರ್ ಎಕ್ಸಾಂಪಲ್ ನಂಬರ್ ತ್ರೀ ಆ ಸೆಂಟೆನ್ಸ್ ನಂಬರ್ ತ್ರೀ ದಟ್ ಈಸ್ ಪ್ರಜ್ವಲು ಆ್ಯಸ್ ವರ್ಕ್ಡ್ ಇನ್ ದ ಬ್ಯಾಂಕ್ ಇಟ್ ಮೀನ್ಸ್ ಇನ್ ಕನ್ನಡ ப்ரஜுலோ பேங்க்ನಲ್ಲಿ ಕೆಲಸ ಮಾಡುತ್ತಿದ್ದಾನೆ ಅಂತ ಆಗುತ್ತೆ ಇನ್ ದಿ ಸೇಮ್ ವೇ ವಿ ಹಾವ್ 1 ಮೋರ್ ಸೆಂಟೆನ್ಸ್ ದಟ್ ಇಸ್ ನಂಬರ್ 4 ப்ரಜுலோ ಹಸ್ बीन ವರ್ಕಿಂಗ್ ಇನ್ ದಿ ಬ್ಯಾಂಕ್ ಫಾರ್ 6イヤーズ ಇಟ್ ಮೀನ್ಸ್ ನಿಕಂದ ப்ரಜுலோ 6 ವರ್ಷಗಳಿಂದ ಬ್ಯಾಂಕನಲ್ಲಿ ಕೆಲಸ ಮಾಡುತ್ತಿದ್ದಾನೆ ಅಂತ ಆಗುತ್ತೆ ಸೊ ಫಾರ್ ಐ ಹ್ಯಾಡ್ ಡಿಸ್ಕಸ್ ಅಬೌಟ್ ಫೋರ್ ಡಿಫರೆಂಟು ಟೈಪ್ಸ್ ಆಫ್ ಸೆಂಟೆನ್ಸಸ್ ಆ ದ ಫೋರ್ ಸೆಂಟೆನ್ಸು ಆರ್ ಎಕ್ಸಾಂಪಲ್ಸು ರೆಫರ್ ಟು ದ ಪ್ರೆಸೆಂಟೆನ್ಸ್ ಇಟ್ ಮೀನ್ಸ್ ಇನ್ ಕನ್ನಡ ಮೇಲೆ ತಿಳಿಸಿದ ಎಲ್ಲ ವಾಕ್ಯಗಳು ವರ್ತಮಾನ ಕಾಲಕ್ಕೆ ಸಂಬಂಧಿಸಿದ ಸಂಬಂಧಿಸಿದವೆ ಅಥವಾ ಸಂಬಂಧಪಟ್ಟ ವಾಕ್ಯಗಳಾಗಿವೆ ಆದರೆ ಅವುಗಳಲ್ಲಿ ಕೆಲವು ಭೇದ ಭೇದವಿದೆ ಅಂದರೆ ತಿಳಿಸಿದ ನಾಲ್ಕು ವಾಕ್ಯಗಳು ಅಥವಾ ಉದಾಹರಣೆಗಳು ವರ್ತಮಾನ ಕಾಲದಲ್ಲಿವೆ ಆದರೆ ಅವುಗಳಲ್ಲಿ ಸ್ವಲ್ಪ ಭೇದವಿದೆ ಆ ಭೇದಗಳನ್ನು ಮುಂದಿನ ಭಾನುವಾರ ನೋಡೋಣ ಅಂದರೆ ಮುಂದೆ ನಾವು ಹೋಗೋಣ ಅದರಲ್ಲಿ ಪ್ರೆಸೆಂಟೆನ್ಸು ಅಂದರೆ ವರ್ತಮಾನ ಕಾಲವನ್ನು ಮುಂದಿನ ಭಾನುವಾರ ನೋಡೋಣ ಮತ್ತು ಕಲಿಯೋಣ ಅದನ್ನು ನಾವು ತೆಗೆದು ಪೂರ್ತಿಯಾಗಿ ನೋಡಿ ಮೂರ್ತಾಗಿ ನೋಡಿ ತಿಳ್ಕೊಂಡಾದ ಮೇಲೆ ತಿಳ್ಕೊಂಡಾದ್ಮೇಲೆ ಬಂತ ಹತ್ರ ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ ಲೈಕ್ ಮಾಡಿ ಆಬ್ವಿಯಸ್ಲಿ ಐ ರಿಕ್ವೆಸ್ಟು ಟು ಶೇರು ವಿತ್ ಯರ್ ಫ್ರೆಂಡ್ಸು ಮೈ ಲಾಸ್ಟ್ ವಾಟ್ ಈಸ್ ದ್ಯಾಟ್ ಥ್ಯಾಂಕ್ ಮಚ್ ಮೈ ಬೈ ಟೇಕ್ ಕೇರ್